ನಮ್ಮ ಸಂತೋಷಕ್ಕೂ ಸಂಬಂಧಗಳಿಗೂ ನೇರ ಸಂಬಂಧವಿದೆ. ಇರುವುದನ್ನು ನೋಡಿ ಖುಷಿಪಡುವ, ಇಲ್ಲದಿರುವುದರ ಬಗ್ಗೆ ಹೆಚ್ಚು ಮಾತನಾಡುತ್ತೇವೆ. ಅದನ್ನು ಮೊದಲು ನಿರ್ಲಕ್ಷಿಸಬೇಕು. ನಾನು ಅನ್ನೋದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ನಾನು ಯಾಕೆ ಅನ್ನೋದನ್ನು ಬಿಡಬೇಕಾಗುತ್ತೆ. ಕೃಷ್ಣ ಪರಮಾತ್ಮ ಕರ್ಮಯೋಗದಲ್ಲಿ ವಿಶಿಷ್ಟತೆ ಎಂದು ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ. ಯಾವುದಾದರೂ ಕೆಲಸವನ್ನು ಮಾಡಿದರೆ ಅದರ ಜ್ಞಾನವನ್ನು ನೀನು ಪಡೆದುಕೊಳ್ಳುತ್ತೀಯಾ ಅಂತ. ಹಾಗಾಗಿ ಕರ್ಮಯೋಗವನ್ನು ಮಾಡ್ತಕ್ಕಂಥದ್ದು. ಮನೋಕ್ಲೇಶಗಳಿಲ್ಲದವನು, ಅಸಿದ್ಧಿ ಸಿದ್ಧಿಸಿಕೊಂಡವನು ಆತ್ಮಜ್ಞಾನವನ್ನು ಹೊಂದುತ್ತಾರೆ. ಯಾವುದೇ ಕೆಲಸವನ್ನು ಮಾಡ್ತಾ ಮಾಡ್ತಾ ಆ ವೃತ್ತಿಯಲ್ಲಿ ಸ್ವಜ್ಞಾನವನ್ನು ತಾನಾಗೇ ಪಡೆಯುತ್ತಾನೆ.